ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೇರ ಸಹಯೋಗದೊಂದಿಗೆ ಕಾಕಾ ಜೊತೆ ಈ ವಾರದ cinema F M C presents movie preview with Kaka in association with Real Markera ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಪ್ರತಿ ವಾರದಂತೆ ಈ ವಾರನೂ ಕೂಡ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತಾರಕ್ಕೆ ತೆರೆ ಕಾಣುವ ಸಿನಿಮಾಗಳ ಬಗ್ಗೆ ವಿವರವನ್ನ ನಿಮಗೆ ನಾನು ಹೇಳೋದಕ್ಕೆ ಬಂದಿದ್ದೀನಿ. ಆ ಒಂದು ವಿಷಯ ಹೇಳಬೇಕು. ಕಳೆದ ಬಾರಿ ನಾನು ಟಿಕೆಟ್ ದರ ಏಕರೂಪದಲ್ಲಿ ರಾಜ್ಯ ಸರ್ಕಾರ ಅದನ್ನು ಜಾರಿಗೆ ಮಾಡಿತ್ತು. ಆದರೆ ಒಂದು ಖೇದದ ವಿಷಯವಂದರೆ ಹೈಕೋರ್ಟ್ನಿಂದ ಅದಕ್ಕೆ ತಡೆಯಾಜ್ಞೆ ಬಂದಿದೆ. ಹೀಗಾಗಿ karnataka ದಲ್ಲಿ ಏಕರೂಪ ದರ ಇಲ್ಲ, ತಡೆಯಾಜ್ಞೆ ತೆರೆ ಆಗುವವರೆಗೂ ಕೂಡ. ಒಂದು ವಿಷಯ ಏನಂದರೆ, ಈ karnataka ರಾಜ್ಯ ಸರ್ಕಾರಕ್ಕೆ ಈ ದರವನ್ನು ನಿಯಂತ್ರಣ ಮಾಡೋ ಅಧಿಕಾರ ಇಲ್ಲ ಅನ್ನುವಂತಹ ಒಂದು ವಾದವನ್ನು ಮಂಡಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಆದರೆ ದಕ್ಷಿಣ ಭಾರತದಲ್ಲಿ ಅಂದರೆ ಆಂಧ್ರ ಇರ್ಬೋದು, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಇವೆಲ್ಲ ಕಡೆಗೂ ಕೂಡ ರಾಜ್ಯ ಸರ್ಕಾರವೇ ಕೂಡ ಅದನ್ನು ನಿಯಂತ್ರಣ ಮಾಡಿ ಜಾರಿಗೆ ಹೊರಡಿಸಿದ್ದು, karnataka ದಲ್ಲಿ ಮಾತ್ರ ಏಕಿಲ್ಲ ಅನ್ನೋದು ನಮ್ದೊಂದು ಪ್ರಶ್ನೆ. ನೋಡೋಣ ಮುಂದೆ ಏನೇನಾಗುತ್ತೆ ಅಂತ. ಆ ಒಂದು ಬೆಳವಣಿಗೆಯನ್ನು ಕೂಡ ನಿಮ್ಮ ಜೊತೆಗೆ ತಂದಿರ್ತೀವಿ. ಮತ್ತೊಂದು ವಿಷಯ, ಖುಷಿಯಾದ ವಿಷಯ ಅಂದರೆ ಆ ಎಪ್ಪತ್ತೊಂದನೆಯ ರಾಷ್ಟ್ರೀಯ ಪ್ರಶಸ್ತಿ ಪ್ರಶ್ ಪ್ರದಾನ ಆಗಿದೆ ಅಂದರೆ ಚಲನಚಿತ್ರಗಳಿಗೆ. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ದಾದಾ ಸಾಹೇಬ್ ಫಾಲ್ಕೆ ಈ ಪ್ರಶಸ್ತಿಯನ್ನ ಕೇರಳದ ಚಿತ್ರರಂಗದ ಅತ್ಯಂತ ದಿಗ್ಗಜ ನಟ ಮೋಹನ್ ಲಾಲ್ ಅವರಿಗೆ ಸಿಕ್ಕಿದೆ. ಅದರ ಜೊತೆಗೆ ಶಾರುಖ್ ಖಾನ್ ಅವರಿಗೂ ಹಾಗೂ ಆ, ಅತ್ಯುತ್ತಮ ನಟ ಎಂದು ರಾಣಿ ಮುಖರ್ಜಿ ಅವರಿಗೆ ಅತ್ಯುತ್ತಮ ನಟಿ ಎನ್ನುವಂತಹ ಒಂದು ಪ್ರಶಸ್ತಿ ಕೂಡ ಸಿಕ್ಕಿದೆ. ಮತ್ತೊಂದು ಖುಷಿ ವಿಷಯ ಅಂದ್ರೆ ನಮ್ಮ ಮಡಿಕೇರಿಯ ಅಂದ್ರೆ ಕೂರ್ಗ್ ಅವರ ಯಶೋಧಾ ಪ್ರಕಾಶ್ ನಿರ್ದೇಶಿಸಿದ ಕೊಟ್ಟುಕತ್ತೀರ ಅವರು ಈ ಸಿನಿಮಾವನ್ನ ನಿರ್ಮಾಣ ಮಾಡಿದಂತಹ ಕಂದೀಲು ಅನ್ನುವಂತಹ ಒಂದು ಸಿನಿಮಾ ಅತ್ಯುತ್ತಮ ಪ್ರಾದೇಶಿಕ ಚಿತ್ರ, ಈ ಒಂದು ಕ್ಯಾಟಗರಿಯಲ್ಲಿ ಅತ್ಯುತ್ತಮ ಕನ್ನಡ ಚಿತ್ರ ಅಂತ ಪ್ರಶಸ್ತಿಯನ್ನ ಪಡೆದಿದೆ. ಅವರಿಗೂ ಕೂಡ ನಾನು F M C ವತಿಯಿಂದ ಕಂಗ್ರ್ಯಾಚುಲೇಷನ್ ಅನ್ನ ಹೇಳ್ತಾ ಇದ್ದೀನಿ. ಬನ್ನಿ, ಈ ವಾರ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅಂತ ನೋಡಿದ್ರೆ, ಕಳೆದ ಬಾರಿನೂ ಕೂಡ ನಾನು ಹೇಳಿದ್ದೆ, ತುಂಬಾ ಸಿನಿಮಾಗಳು ರಿಲೀಸ್ ಆಗಿತ್ತು. ಈ ಬಾರಿ ಕನ್ನಡದಲ್ಲಿ ಒಂದೇ ಒಂದು ಸಿನಿಮಾ, ಹಿಂದಿಯಲ್ಲಿ ನಾಲ್ಕು, telugu ಲ್ಲಿ ಒಂದು, ತಮಿಳಲ್ಲಿ ಐದು, malayalam ಲ್ಲಿ ಎರಡು, ಇಂಗ್ಲಿಷಲ್ಲಿ ಮೂರು, ಒಟ್ಟು ಹದಿನಾರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಕಾರಣ ಇಷ್ಟೇ, ದೊಡ್ಡ ಬ್ಯಾನರ್ನ ಸಿನಿಮಾ ಬಂದಾಗ ಸ್ವಲ್ಪ ಚಿಕ್ಕ ಚಿಕ್ಕ ಬ್ಯಾನರ್ನ ಸಿನಿಮಾಗಳು ತೆರೆ ಕಾಣೋದನ್ನ ಸ್ವಲ್ಪ ಹಿಂದೆ ಸರಿತವೆ. ನೋಡೋಣ ಯಾವ ಸಿನಿಮಾ ಅದು ಅಂತ. ಈ ಒಂದು ಸಿನಿಮಾ ಕುಂಟೆ ಬಿಲ್ಲೆ ಅನ್ನುವಂಥದ್ದು.
ಕುಂಟೆಬಿಲ್ಲೆ ನಿಮಗೆಲ್ಲ ಗೊತ್ತಿದೆ, ಹೆಣ್ಮಕ್ಳು ಹಳ್ಳಿನಲ್ಲಿ ಆಟ ಆಡುವಂತ ಒಂದು ಆಟ ಇದು ಕುಂಟೆಬಿಲ್ಲೆ. ಕಥೆಯನ್ನ ಅವಶ್ಯಕತೆಯನ್ನ ಗಮನದಲ್ಲಿಟ್ಕೊಂಡೇ ಈ ಚಿತ್ರಕ್ಕೆ ಈ ಟೈಟಲ್ ಅನ್ನ ನೀಡಲಾಗಿದೆ. ಸಿನಿಮಾದಲ್ಲಿ ಹಳ್ಳಿ ವಾತಾವರಣ ಹೆಚ್ಚಾಗಿದೆ. ಈ ಹಳ್ಳಿ ವಾತಾವರಣಕ್ಕೂ ಚಿತ್ರದ ಟೈಟಲ್ಗೂ ಒಂದು ಲಿಂಕ್ ಇದೆ. ಒಟ್ಟಿಗೆ ಆಡ್ತಾ ಬೆಳೆದ ಬಾಲ್ಯದ ಗೆಳೆಯ ಗೆಳೆಯರಿಬ್ಬರ ವಿವಾಹದ ಸಮಯ. ವಿವಾಹದ ಹಿಂದಿನ ದಿನ ನಿಗೂಢ ಘಟನೆಯಿಂದ ವಿವಾಹ ನಿಲ್ಲುತ್ತೆ. ಏನದು ಘಟನೆ? ಅದರಿಂದಾದ ಅನಾಹುತ ಏನು? ಸತ್ಯ ಏನು? ಪ್ರೀತಿ ಗೆದ್ದಿತ? ಇದೆಲ್ಲ ಉತ್ತರಕ್ಕೂ ನೀವು ಈ ಸಿನಿಮಾವನ್ನ ನೋಡಬೇಕು. ಚಿತ್ರದ ನಿರ್ಮಾಪಕ ಕುಮಾರಗೌಡ ಅವರಿಗೆ ಕಲಾವಿದನಾಗಬೇಕು ಅನ್ನೋ ಆಸೆ ಇತ್ತು. ಸತತ ಪ್ರಯತ್ನದ ಬಳಿಕನೂ ಕೂಡ ಏನೂ ಆಗದೆ ಇದ್ದಾಗ ಸುಮ್ಮನಾದ್ರು. ಈಗ ಕುಂಟೆಬಿಲ್ಲೆ ಸಿನಿಮಾ ನಿರ್ಮಾಣ ಮಾಡಿ ತಮ್ಮ ಪುತ್ರ ಯದು ಬಾಲಾಜಿ ಅವರನ್ನ ನಾಯಕನಾಗಿ ಮಾಡೋ ಮೂಲಕ ತಮ್ಮ ಆಸೆಯನ್ನ ಈಡೇರಿಸಿಕೊಂಡಿದ್ದಾರೆ. ನಿರ್ಮಾಣದಲ್ಲಿ ಎಸ್ ಬಿ ಶಿವ ಅವರಿಗೆ ಸಾಥ್ ನೀಡಿದ್ದಾರೆ. ದಕ್ಷಯಜ್ಞ ತರಲೆ ವಿಲೇಜ್ ಖ್ಯಾತಿಯ ಜಿ ಬಿ ಎಸ್ ಸಿದ್ದೇಗೌಡ ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ಈ ಹಿಂದೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದ ಮೇಘಶ್ರೀ ಒಂದು ದೊಡ್ಡ ಗ್ಯಾಪ್ನ ನಂತರ ಮತ್ತೆ ಈ ಸಿನಿಮಾದಲ್ಲಿ ನಾಯಕಿಯಾಗಿದ್ದಾರೆ. ಛಾಯಾಗ್ರಹಣವನ್ನ ಮುಂಜಾನೆ ಮಂಜು, ಸಂಕಲನವನ್ನ ಸುಜೀತ್, ಸಂಗೀತವನ್ನ ಹರಿಕಾವ್ಯ, ಸಂಭಾಷಣೆಯನ್ನ ಬಿ ಎ ಮಧು, ತಾರಾಗಣದಲ್ಲಿ ಯದು ಬಾಲಾಜಿ, ಮೇಘಶ್ರೀ, ಸುಚೇಂದ್ರ ಪ್ರಸಾದ್, ಭವಾನಿ ಪ್ರಕಾಶ್, ಸುಧಾ ಬೆಳವಾಡಿ, ರಾಜ್ ಬಾಲ್ವಾಡಿ ಇವರೆಲ್ಲರೂ ಕೂಡ ಇದ್ದಾರೆ. ಈ ಸಿನಿಮಾ ಕೂಡ ಯಶಸ್ವಿ ಆಗಲಿ ಅಂತ ನಾನು ಕಾಕಾದ ನಾನು F M C ವತಿಯಿಂದ ಹಾರೈಸ್ತೇನೆ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಯಶಸ್ವಿಗೊಳಿಸಬೇಕು ಅಂತ ವಿನಂತಿಸ್ಕೊಳ್ತೇನೆ. ಇನ್ನೊಂದು ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ, ಮಾದೇವ ಅನ್ನುವಂಥ ಒಂದು ಸಿನಿಮಾ. ಇದು ನವೀನ್ ರೆಡ್ಡಿ ಅವರು ಕಥೆ ಬರೆದು ನಿರ್ದೇಶಿಸಿದ ಈ ಸಿನಿಮಾದಲ್ಲಿ ವಿನೋದ್ ಪ್ರಭಾಕರ್ ಮುಖ್ಯ ಪಾತ್ರದಲ್ಲಿದ್ದಾರೆ. ತುಂಬಾ ದಿನಗಳ ಹಿಂದೆ ಈ ಸಿನಿಮಾಗೆ ಥಿಯೇಟರ್ಗಳು ಸಿಗ್ತಾ ಇಲ್ಲ ಅನ್ನುವಂಥ ಒಂದು ಅಳಲನ್ನ ಸೋಷಿಯಲ್ ಮೀಡಿಯಾದಲ್ಲಿ ವಿನೋದ್ ಪ್ರಭಾಕರ್ ಅವರು ಹಂಚಿಕೊಂಡಿದ್ದನ್ನ ಇಲ್ಲಿ ನಾವು ನೆನಪಿಸ್ಕೊಳ್ಬಹುದು. ಇದು ಒಂದು ಸಿನಿಮಾ ಕನ್ನಡದಲ್ಲಿ ಈ ವಾರ ತೆರೆ ಕಾಣ್ತಾ ಇದ್ದು, ಜೊತೆಗೆ ಒಂದು ರೀ ರಿಲೀಸ್ ಕೂಡ ಆಗ್ತಾ ಇದೆ. ಇನ್ನು ಬೇರೆ ಭಾಷೆ ಸಿನಿಮಾಗಳನ್ನ ನೋಡೋದಾದ್ರೆ ಹಿಂದಿನಲ್ಲಿ ನಾಲ್ಕು ಸಿನಿಮಾಗಳು. ಹೋಮ್ ಬೌಂಡ್ ಅನ್ನುವಂಥದ್ದು ನೀರಜ್ ಖಯ್ಯಾನಿ ನಿರ್ದೇಶಿಸಿದ ಈ ಸಿನಿಮಾದಲ್ಲಿ ಈಶಾನಿ ಖಟ್ಟರ್, ವಿಶಾಲ್ ಜೇತ್ವಾ ಹಾಗೂ ಜಾನ್ವಿ ಕಪೂರ್ ಅವರು ಅಭಿನಯಿಸಿದ್ದಾರೆ. ಏನ್ ವಿಶೇಷ ಈ ಸಿನಿಮಾದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಉತ್ತರ ಭಾರತದ ಚಿಕ್ಕ ಹಳ್ಳಿಯ ಇಬ್ರು ಬಾಲ್ಯದ ಸ್ನೇಹಿತರು ಪೊಲೀಸ್ ಕೆಲಸ ಸೇರಬೇಕು ಅನ್ನುವಂಥ ಒಂದು ಆಸೆ. ಇನ್ನೇನು ಕೆಲಸ ಸಿಕ್ಕೇ ಬಿಡ್ತು ಅನ್ನುವಾಗ ನಿರಾಸೆ ಆಗುತ್ತೆ. ಮುಂದೇನಾಯಿತು ಎಂಬ ಕುತೂಹಲಕಾರಿ ಕಥಾ ಹಂದಿರವೇ ಈ ಹೋಮ್ ಬೌಂಡ್. ಈ ಸಿನಿಮಾ ಎರಡ್ ಸಾವಿರದ ಇಪ್ಪತ್ತಾರರ ಆಸ್ಕರ್ಗೆ ಅಧಿಕೃತವಾಗಿ ಪ್ರವೇಶವನ್ನ ಪಡೆದಿದ್ದು ಇದೇ ಸೆಪ್ಟೆಂಬರ್ ಇಪ್ಪತ್ತಾರಕ್ಕೆ ತೆರೆ ಕಾಣ್ತಾ ಇದೆ.
ತೂ ಮೇರಿ ಪೂರಿ ಕಹಾನಿ ಅನ್ನುವಂಥ ಒಂದು romantic cinema, Tara and Akash love beyond dreams ಅನ್ನುವಂಥ ಒಂದು ರೊಮ್ಯಾಂಟಿಕ್ ಸಿನಿಮಾ, ಬಿಸಾಹ್ ಅನ್ನುವಂಥ ಹಾರರ್ ಥ್ರಿಲ್ಲರ್ ಸಿನಿಮಾ, ಒಟ್ಟು ನಾಲ್ಕು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. telugu ನಲ್ಲಿ ಒಂದು ಸಿನಿಮಾ ಸಾಕಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿರುವಂತಹ ಒಂದು cinema they call him O G ಎನ್ನುವಂಥದ್ದು. ಇದು telugu ಆದರೂ ಕೂಡ ಹಿಂದಿ ಹಾಗೂ ತಮಿಳು ಭಾಷೆಯಲ್ಲಿ ತೆರೆ ಕಾಣ್ತಾ ಇದೆ. ಸುಜಿತ್ ನಿರ್ದೇಶನದ ಈ ಸಿನಿಮಾದಲ್ಲಿ ಪವನ್ ಕಲ್ಯಾಣ್, ಇಮ್ರಾನ್ ಹಾಶ್ಮಿ ಹಾಗೂ ಪ್ರಕಾಶ್ ರಾಜ್ ಅವರು ಅಭಿನಯಿಸಿದ್ದಾರೆ. ಇನ್ನ ತಮಿಳಲ್ಲಿ ಐದು ಸಿನಿಮಾಗಳು, ಬಾಲ್ಟಿ ಅನ್ನುವಂತಹ ಆಕ್ಷನ್ ಸ್ಪೋರ್ಟ್ಸ್ ಥ್ರಿಲ್ಲರ್, ಅಂಧಾ ಸೆವೆನ್ ನಾಟ್ಕಳ್ ಅನ್ನುವಂತಹ ರೊಮ್ಯಾಂಟಿಕ್ ಥ್ರಿಲ್ಲರ್, ಕುಟ್ರಂ ತವೀರ್ ಅನ್ನುವಂತಹ ಕ್ರೈಮ್ ಥ್ರಿಲ್ಲರ್, ಕಿಸ್ಮಿ ಇಡಿಯಟ್ ಅನ್ನುವಂತಹ ಒಂದು ರೊಮ್ಯಾಂಟಿಕ್ ಸಿನಿಮಾ, ರೈಟ್ ಅನ್ನುವಂತಹ ಒಂದು ಥ್ರಿಲ್ಲರ್, ಒಟ್ಟು ಐದು ಸಿನಿಮಾಗಳು ಈ ಒಂದು ತಮಿಳಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನ malayalam ಲ್ಲಿ ಎರಡು ಸಿನಿಮಾಗಳು, ಕರಂ ಅನ್ನುವಂತಹ ಆಕ್ಷನ್ ಥ್ರಿಲ್ಲರ್ ಸಿನಿಮಾ, ಇದು ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ತೆರೆ ಕಾಣ್ತಾ ಇದೆ. ವಲ್ಸಲಾ ಕ್ಲಬ್ ಅನ್ನುವಂತಹ ಒಂದು ಕಾಮಿಡಿ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಇಂಗ್ಲಿಷ್ ಸಿನಿಮಾಗಳು ಒಟ್ಟು ಮೂರು, ಗೆಸ್ಟ್ ಫ್ರಮ್ the future ಅನ್ನುವಂತಹ adventurous scientific fusion, One Battle After Another ಅನ್ನುವಂತಹ ಒಂದು comedy crime thriller, The Stranger Chapter Two ಅನ್ನುವಂತಹ ಹಾರರ್ ಮಿಸ್ಟ್ರಿ ಥ್ರಿಲ್ಲರ್ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಇವಿಷ್ಟು ಒಟ್ಟು ಹದಿನಾರು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಇನ್ನ ರೋಚಕ ಒಂದು ಘಟ್ಟ, ನಾವು ಮತ್ತೆ ನಿಮ್ಮಲ್ಲಿ ಅರಿಕೆ ಮಾಡ್ಕೊಳ್ಳೋದೇನೆಂದ್ರೆ, ಪ್ರತಿ ವಾರ ನಾವು ಒಂದೊಂದು ಪ್ರಶ್ನೆಯನ್ನ ಕೇಳ್ತೀವಿ. ಆ ಪ್ರಶ್ನೆಗೆ ನಿಮ್ಮ ನೀವು ಕಾಮೆಂಟ್ ಮೂಲಕ ಉತ್ತರವನ್ನ ನೀಡೋ ಮೂಲಕ ನೀವು ರಿಯಲ್ ಮರ್ಕೆರ ಕಡೆಯಿಂದ ಒಂದು ಗಿಫ್ಟನ್ನು ನಿಮ್ಮ ಮನೆ ಬಾಗಿಲವರೆಗೂ ಪಡ್ಕೋಬಹುದು. ಬನ್ನಿ, ಈ ವಾರದ ಪ್ರಶ್ನೆ ಏನು, ಕಳೆದ ವಾರದ ಪ್ರಶ್ನೆ ಏನಿತ್ತು, ಅದಕ್ಕೆ ಉತ್ತರ ಏನಿತ್ತು ನೋಡೋಣ ಅಲ್ವಾ? ಕಳೆದ ವಾರ ನಾನೊಂದು ಪ್ರಶ್ನೆ ಕೇಳಿದ್ದೆ, ಕನ್ನಡದ ಕಣ್ಮಣಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಡಾಕ್ಟರ್ ರಾಜ್ಕುಮಾರ್ ಅಂತ ಹೆಸರು ಇಟ್ಟವರು ಯಾರು ಅಂತ. ಬನ್ನಿ ಉತ್ತರ ನೋಡೋಣ. ಕನ್ನಡದ ಕಣ್ಮಣಿ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ರಾಜ್ಕುಮಾರ್ ಅಂತ ಹೆಸರು ನೀಡಿದವರು ಎಚ್ ಲಕ್ಷ್ಮೀ ನರಸಿಂಹ ಅವರು. ಕನ್ನಡ ಚಿತ್ರರಂಗದಲ್ಲಿ ಎಚ್ ಎಲ್ ಎನ್ ಸಿಂಹ ಅಂತೇನೆ ಪ್ರಖ್ಯಾತ ಆದ ಇವರು ನಿರ್ದೇಶಕರು, ಸಾಹಿತಿ ಮತ್ತು ನಟ. ನಿಮಗೆ ಬೇಡರ ಕಣ್ಣಪ್ಪ ಸಿನಿಮಾ ತುಂಬ ಜನ ನೋಡಿದಿರಿ. ಆ ಸಿನಿಮಾವನ್ನ ನಿರ್ದೇಶನ ಮಾಡಿದವರು ಕೂಡ ಈ ಎಚ್ ಎಲ್ ಎನ್ ಸಿಂಹ ಅವರು. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಬೇಡರ ಕಣ್ಣಪ್ಪ ಚಿತ್ರಕ್ಕಾಗಿ ನಟನ ಹುಡುಕಾಟದಲ್ಲಿರುವಾಗ ನಂಜನಗೂಡಿನಲ್ಲಿ ಮುತ್ತುರಾಜ್ ಅವರನ್ನ ಮೊದಲ ಬಾರಿ ಭೇಟಿಯಾಗ್ತಾರೆ. ರಂಗಭೂಮಿಯಲ್ಲಿ ಆಗಲೇ ಹೆಸರು ಮಾಡಿರುವಂತಹ ಮುತ್ತುರಾಜ್ ಅವರಿಗೆ ಬೇಡರ ಕಣ್ಣಪ್ಪ ಸಿನಿಮಾದಲ್ಲಿ ನಾಯಕನಾಗಿ ಅವಕಾಶ ನೀಡಿದವರು ಈ ಎಚ್ ಎಲ್ ಎನ್ ಸಿಂಹ. ಬೇಡರ ಕಣ್ಣಪ್ಪ ಆಗಿನ ಕಾಲದ ರಾಷ್ಟ್ರ ಪ್ರಶಸ್ತಿಯಾದ ಮೆರಿಟ್ ಸರ್ಟಿಫಿಕೇಟ್ ಕೂಡ ಪಡೀತು. ಎಚ್ ಎಲ್ ಎನ್ ಸಿಂಹ ಅವರು ಜುಲೈ ಇಪ್ಪತ್ತೈದು ಸಾವಿರದ ಒಂಬೈನೂರ ಆರರಂದು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಮಾರೇಹಳ್ಳಿಯಲ್ಲಿ ಹುಟ್ಟಿದವರು. ತಂದೆ ನರಸಿಂಹಯ್ಯನವರು ಮತ್ತು ತಾಯಿ ಲಕ್ಷ್ಮಮ್ಮನವರು. ಕನ್ನಡಕ್ಕೆ ಅವರು ನೀಡಿದ ಅಸಾಮಾನ್ಯ ಕೊಡುಗೆಗಳು ಅವಿಸ್ಮರಣೀಯ. ಐದು ದಶಕಗಳಿಗೂ ಹೆಚ್ಚು ಕಾಲ ಅವರು ರಂಗಭೂಮಿ ಮತ್ತು ಚಿತ್ರರಂಗದಲ್ಲಿ ಸೇವೆಯನ್ನ ಸಲ್ಲಿಸಿದವರು. ಸಿಂಹ ಅವರು ಶಾಲೆಯಲ್ಲಿ ಓದೋದಕ್ಕಿಂತ ರಂಗಬಲಿ ರಂಗಭೂಮಿಯಲ್ಲೇ ಕಲಿತದ್ದೇ ಹೆಚ್ಚು. ನಾಟಕ ಕಂಪನಿಯಲ್ಲಿ ಬಾಲನಟನಾಗಿ ಅಭಿನಯಿಸತೊಡಗಿದ ಅವರು ಭಕ್ತ ಮಾರ್ಕಾಂಡಿಯ ನಾಟಕದಲ್ಲಿ ಮಾರ್ಕಾಂಡಿಯನಾಗಿ ಅದ್ಭುತ ನಟನಾ ಕೌಶಲವನ್ನ ಪ್ರದರ್ಶನ ಮಾಡಿದ್ರು. ಮೈಸೂರಿನಲ್ಲಿ ಓದುವಾಗ ಕುವೆಂಪು, ಟಿ ದಾರ್ ದ್ವಾರಕಾನಾಥ್, ಪೀರ್ ಮೊಹಮ್ಮದ್ ಹಾಗೂ ಲಕ್ಷ್ಮೀ ನರಸಿಂಹಯ್ಯ ಇವರು ಅವರ ಸಹಪಾಠಿಗಳಾಗಿದ್ದರು. ಇವರೆಲ್ಲರ ನಂತರ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದವರು. ಶಾಲಾ ದಿನಗಳಲ್ಲಿ ನಾಟಕವೊಂದನ್ನ ಪ್ರದರ್ಶಿಸಿ ಎಚ್ ಎಲ್ ಎನ್ ಸಿಂಹ ಎಲ್ಲರ ಮೆಚ್ಚುಗೆಯನ್ನ ಪಡೆದಿದ್ರು. ನಾಟಕದಲ್ಲಿ ಆಸಕ್ತಿ ಇದ್ದ ಇವರನ್ನ ಶಾಲೆಯಲ್ಲಿ ನಾಟಕ ಮಾಡಲು ಆಯ್ಕೆ ಮಾಡಿಕೊಳ್ಳೇ ಇಲ್ವಂತೆ. ಆಗ ಎಲ್ಲರಿಗೂ ಚಾಲೆಂಜ್ ಮಾಡಿ ಒಂದು ಮರದ ಕೆಳಗೆ ಕುಳಿತು ಡೆಸ್ಟಿನಿ ರೂಲ್ಸ್ ಹ್ಯುಮ್ಯಾನಿಟಿ ಎಂಬ ನಾಟಕವನ್ನ ಪ್ರದರ್ಶನ ಮಾಡಿದ್ರಂತೆ. ಇವರ ನಾಟಕ ಆಗಿನ ಬ್ರಿಟಿಷ್ ಅಧಿಕಾರಿ ಕೂಡ ಬಹಳವಾಗಿ ಮೆಚ್ಚಿಕೊಂಡು ಎಚ್ ಎಲ್ ಎನ್ ಸಿಂಹ ಅವರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಯುವಕರಾದ ಮೇಲೆ ತಾವೇ ಹಲವಾರು ನಾಟಕಗಳನ್ನು ಬರೆದು ಪ್ರಸಿದ್ಧ ರಂಗಭೂಮಿ ಕಲಾವಿದರಾದ ಮೊಹಮ್ಮದ್ ಪೀರ್ ಅವರೊಂದಿಗೆ ರಂಗ ಪ್ರದರ್ಶನಗಳನ್ನ ಮಾಡಿದ್ದಾರೆ. ಮುಂದೆ ಟೈಗರ್ ವರದಾಚಾರ್ ಕಂಪನಿ ಸೇರಿದ ಸಿಂಹ ಅವರು ಹಲವಾರು ಸಣ್ಣ ಸಣ್ಣ ಪಾತ್ರಗಳಲ್ಲಿ ಅಭಿನಯಿಸತೊಡಗಿದರು. ಮೊಹಮ್ಮದ್ ಪೀರ್ ಜೊತೆ ಸೇರಿ ಚಂದ್ರಕಲಾ ನಾಟಕ ಮಂಡಳಿ ಸಂಸ್ಥೆಯನ್ನ ಸ್ಥಾಪಿಸ್ತಾರೆ. ನಂತರ ಸಿ ಬಿ ಮಲ್ಲಪ್ಪ, ಗುರುಕರ್, ಗುಬ್ಬಿ, ಪೀರ್ ಮುಂತಾದ ನಾಟಕ ಕಂಪನಿಗಳಲ್ಲಿ ಸೇರಿ ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸುವುದರೊಂದಿಗೆ ಸಿಂಹ ಅವರು ಪ್ರತಿಷ್ಠಿತ ನಟರಾಗಿ ಜನಪ್ರಿಯರಾಗ್ತಾರೆ. ಸಿಂಹ ಅವರ ಪ್ರತಿಭೆ ಮೆಚ್ಚಿ ಗುಬ್ಬಿ ವೀರಣ್ಣ ಅವರು ಅವರನ್ನ ನಿರ್ದೇಶನದ ಕಲಿಕೆಗಾಗಿ ಮುಂಬೈ ಕಳಿಸ್ತಾರೆ. ತರಬೇತಿ ಮುಗಿಸಿಕೊಂಡು ಬಂದ ಸಿಂಹ ಅವರು ಗುಬ್ಬಿ ವೀರಣ್ಣ ಅವರೊಂದಿಗೆ ಸಹ ನಿರ್ದೇಶಕರಾಗಿ ಅವನ ಪ್ರೇಮ ಕಥೆ ಅನ್ನುವಂಥ ಒಂದು ಮೂಕಿ ಚಿತ್ರವನ್ನ ನಿರ್ಮಾಣ ಮಾಡ್ತಾರೆ. ಎಚ್ ಎಲ್ ಎನ್ ಸಿಂಹ ಅವರನ್ನ ಭೂ ರಂಗಭೂಮಿಯ ನಿರ್ಮಾಪಕರಾಗಿ, ನಿರ್ದೇಶಕರಾಗಿ ಉತ್ತುಂಗಕ್ಕೇರಿಸಿದ್ದು ಸಂಸಾರ ನೌಕೆ ಅನ್ನುವಂತಹ ಒಬ್ಬ ನಾಟಕ. ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ಮೊದಲ ಬಾರಿ ಪ್ರದರ್ಶನ ಕಂಡ ಸಂಸಾರ ನೌಕೆ ಹಿಂದಿನ ಪೌರಾಣಿಕ ಮತ್ತು ಚಾರಿತ್ರಿಕ ಹಾದಿಗಳನ್ನು ಬಿಟ್ಟು ಹೊಸದಾದ ಮಾರ್ಗವನ್ನ ರಂಗಭೂಮಿಗೆ ಬಂದಿತ್ತು. ಯಾಕೆಂದ್ರೆ ಮುಂಚೆ ಬರೀ ಪೌರಾಣಿಕಗಳ ಕಥೆಗಳನ್ನ ಮಾತ್ರ ನಾಟಕ ಮಾಡ್ತಾ ಇದ್ರು. ಈ ಸಂಸಾರ ನೌಕೆಯಿಂದ ಸಾಮಾಜಿಕ ಕಥೆಗಳನ್ನು ಕೂಡ ನಾಟಕದಲ್ಲಿ ಅಳವಡಿಸಿಕೊಳ್ಳಬಹುದು ಅನ್ನುವಂಥದ್ದನ್ನ ತೋರಿಸ್ಕೊಟ್ಟವರು ಈ ಎಚ್ ಎಲ್ ಎನ್ ಸಿಂಹ ಅವರು. ವರದಕ್ಷಿಣೆ, ನಿರುದ್ಯೋಗ, ಬಾಲ್ಯ ವಿವಾಹ ಮುಂತಾದ ಸಾಮಾಜಿಕ ಸಮಸ್ಯೆಗಳನ್ನ ಪ್ರತಿಬಿಂಬಿಸಿದ ಸಂಸಾರ ನೌಕೆ karnataka ಅಷ್ಟೇ ಅಲ್ಲ, ತಮಿಳುನಾಡಲ್ಲೂ ಅತ್ಯಂತ ಜನಪ್ರಿಯವಾಗಿ ಹಲವಾರು ಪ್ರದರ್ಶನಗಳನ್ನ ಕಂಡಿತು. ಶಹಜಾನ್ ನಾಟಕದಲ್ಲಿ ಶಹಜಾನ್ನ ಪಾತ್ರ, ಗೌತಮ ಬುದ್ಧದಲ್ಲಿ ಚೆನ್ನನ ಪಾತ್ರಗಳು ಸಿಂಹರಿಗೆ ಮಹತ್ವದ ಗೌರವವನ್ನು ತಂದುಕೊಟ್ವು. ನಾಡಿನಾದ್ಯಂತ ಕಲಾ ರಸಿಕರಷ್ಟೇ ಅಲ್ಲ, ಟಿ ಪಿ ಕೈಲಾಸಂ, ಪಂಡಿತ್ ತಾರಾನಾಥ್, ತಿರುಮಲೆ ತಾತ ಶರ್ಮಾ ಅವರಂತಹ ಮೇಧಾವಿಗಳಿಂದ ಕೂಡ ಸಿಂಹ ಅವರ ನಟನೆ ಮತ್ತು ನಿರ್ದೇಶನ ಸಾಮರ್ಥ್ಯಗಳು ಪ್ರಶಂಸೆಗೆ ಒಳಪಟ್ಟಿದ್ವು. ಸಿಂಹ ಸೆಲೆಕ್ಟ್ ಆರ್ಟಿಸ್ಟ್ ಎಂಬ ತಮ್ಮದೇ ಆದ ನಾಟಕ ಸಂಸ್ಥೆಯನ್ನ ಸ್ಥಾಪಿಸಿದರು. ಅಬ್ಬಾ ಈ ಹುಡುಗಿ, ಬಂಗಾರದ ಬರ, ಮದಕರಿ ನಾಯಕ ಅನ್ನುವಂಥ ನಾಟಕಗಳನ್ನ ಪ್ರದರ್ಶನ ಮಾಡ್ತಾರೆ. ಅವರ ನಾಟಕ ಸಂಸ್ಥೆಯಿಂದ ಹೊರಬಂದ ಪ್ರಮುಖ ಕಲಾವಿದರು ಅಂದ್ರೆ ಹಾಸ್ಯ ನಟ ರತ್ನಾಕರ್, ಎಂ ವಿ ನಾರಾಯಣರಾವ್, ಚಿತ್ರ ಸಾಹಿತಿ ಸೋರಟ್ ಅಶ್ವಥ್ ಮತ್ತು ಪ್ರಖ್ಯಾತ ಅಭಿನೇತ್ರಿ ಎಂ ವಿ ರಾಜಮ್ಮ ಅವರು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಪಶ್ಚಿಮ ಬಂಗಾಳದ ರಾಜಕೀಯ ನಾಟಕಗಳು ಸಿಂಹ ಅವರನ್ನ ಆಕರ್ಷಿಸಿ ಟಿಕೆಟ್ ಇಲ್ಲದೆ ಅಲ್ಲಿಗೆ ಪ್ರಯಾಣ ಮಾಡೋ ಥರ ಆಯಿತು. ಪಶ್ಚಿಮ ಬಂಗಾಳದಲ್ಲಿ ಇಪ್ಪತ್ತು ರೂಪಾಯಿ ಸಂಬಳಕ್ಕೆ ಪತ್ರಿಕೆಯೊಂದರಲ್ಲಿ ಕೆಲಸಕ್ಕೆ ಸೇರ್ತಾರೆ. ಅಲ್ಲಿನ ವಾತಾವರಣ ಹಿಡಿಸದೆ ತಾವು ಪಡೆದ ಮುಂಗಡ ಹಣವನ್ನ ವಾಪಸ್ ನೀಡಿ karnataka ಕ್ಕೆ ವಾಪಸ್ ಬಂದಿದ್ದಾರೆ. ಅಕ್ಕನ ಮಗಳು ಇಂದಿರಮ್ಮ ಅವರೊಂದಿಗೆ ಮದುವೆ ಮಾಡ್ಕೊಳ್ತಾರೆ. ಆ ವೇಳೆಗೆ ಇವರಿಗೆ ಗುಬ್ಬಿ ವೀರಣ್ಣ ಹಾಗೂ ಸುಬ್ಬಯ್ಯ ನಾಯ್ಡು ತುಂಬಾ ಹತ್ರ ಆಗ್ತಾರೆ. ಗುಬ್ಬಿ ವೀರಣ್ಣ ಅವರು ಸಿಂಹ ಅವರ ಬಳಿ his love affair ಎಂಬ ನಾಟಕವನ್ನು ಬರೆಸ್ತಾರೆ. ಇವರು ಬರೆದ ಹರಿಮಾಯಿ ಎಂಬ ನಾಟಕವನ್ನು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ why we Rao ಅವರು ಮೂಕಿ ಸಿನಿಮಾವನ್ನಾಗಿ ಮಾಡಿ ನಿರ್ದೇಶನ ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಬೇಡರ ಕಣ್ಣಪ್ಪ ಚಿತ್ರದ ಪ್ರಸ್ತಾಪ ನಡೆದು ಸಿಂಗನಲ್ಲೂರು ಪುಟ್ಟಸ್ವಾಮಯ್ಯ ಅವರ ಮಗ ಮುತ್ತುರಾಜ್ ಅವರ ನಾಟಕಗಳನ್ನ ನೋಡಿದ ನಂತರ ಆ ಚಿತ್ರಕ್ಕೆ ಇವರೇ ನಾಯಕರಾಗಬೇಕು ಅನ್ನುವಂಥದ್ದನ್ನ ಆಯ್ಕೆ ಮಾಡ್ಕೊಳ್ತಾರೆ. ಮದುವೆ ನಂತರ ಕೂಡ ನಾಟಕಗಳಲ್ಲಿ ಸಕ್ರಿಯರಾಗಿದ್ದ ಮುತ್ತುರಾಜ್ ಅವರನ್ನ ಒಮ್ಮೆ ರೈಲ್ವೆ ಸ್ಟೇಷನ್ ಅಲ್ಲಿ ಭೇಟಿ ಮಾಡಿ ಸಿಂಹ ಅವರು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟು ನಿಮ್ಗೆ ಟೆಲಿಗ್ರಾಮ್ ಕಳಿಸ್ತೀನಿ, ಕೂಡಲೇ ಹೊರಟು ಬನ್ನಿ ಅಂತ ಹೇಳ್ತಾರೆ. ಜಿ ವಿ ಅಯ್ಯರ್, ನರಸಿಂಹರಾಜು, ಪಂಡರಿಬಾಯಿ ಹಾಗೂ ಇತರರು ಅಭಿನಯಿಸಿದ ಈ ಸಿನಿಮಾ ಅಂದಿನ ಕಾಲದಲ್ಲಿ ಜಯಭೇರಿಯನ್ನ ಬಾರಿಸಿತ್ತು. ಬಾಕ್ಸ್ ಆಫೀಸ್ನಲ್ಲಿ ಹಿಟ್ ಕೂಡ ಆಗಿತ್ತು. ಸಿಂಹ ಅವರ ನಿರ್ದೇಶನ ಮಾಡಿದ್ದು ಕೇವಲ ಆರು ಕನ್ನಡ ಸಿನಿಮಾಗಳು. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಸಂಸಾರ ನೌಕೆ, ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಗುಣಸಾಗರಿ, ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಬೇಡರ ಕಣ್ಣಪ್ಪ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅಬ್ಬಾ ಆ ಹುಡುಗಿ, ತೇಜಸ್ವಿನಿ ಹಾಗೂ ಕೊನೆಯ ಸಿನಿಮಾ ಅನುಗ್ರಹ. ಡಾಕ್ಟರ್ ರಾಜ್ಕುಮಾರ್ ಅಲ್ಲದೆ doctor G V Iyer, Narasimharaju, Raja Sulochana, doctor Honnappa Bhagavatar, Rajashankar, B Hanumanthachar ಇಂತಹ ಮಹಾನ್ ಪ್ರತಿಭೆಗಳ ಗಣಿಗಳನ್ನ ಸಹ ಸಿಂಹ ಅವರು ಚಿತ್ರರಂಗಕ್ಕೆ ಪರಿಚಯ ಮಾಡಿಸಿದ್ರು. ಒಟ್ಟಿನಲ್ಲಿ ತಮ್ಮ ಸಿನಿಮಾಗಳಿಗೆ ಕೂರಾ ಸೀತಾರಾಮ್ ಶಾಸ್ತ್ರಿ ಅವರನ್ನ ಕರೆದು ತಂದು ಗೀತೆಗಳನ್ನ ಬರೆಸ್ತಾ ಇದ್ರು. ಒಟ್ಟಿನಲ್ಲಿ ನಿರ್ದೇಶನ ಮಾಡಿದ್ದು ಕೆಲವೇ ಚಿತ್ರ ಆದರೂ ಕೂಡ H L N Simha Sandalwood ದಂತಕಥೆಯಾಗಿ ಉಳಿದಿದ್ದಾರೆ ಅಂದ್ರೆ ತಪ್ಪೇನಿಲ್ಲ. ತಮ್ಮ ಜೊತೆಗಿರುವವರು ಬೆಳೆದ್ರೆ ಕೆಲವರು ಮತ್ಸರ ಪಡ್ತಾರೆ. ಆದರೆ ಎಚ್ ಎಲ್ ಎನ್ ಸಿಂಹ ಅವರಿಗೆ ಇದ್ದ ದೊಡ್ಡ ಗುಣ ಅಂದ್ರೆ ತಮ್ಮ ಜೊತೆಗಿರುವವರನ್ನ ಪ್ರೋತ್ಸಾಹ ನೀಡೋದು. ಎಚ್ ಎಲ್ ಎನ್ ಸಿಂಹ ಅವರು ಜುಲೈ ಮೂರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಈ ಲೋಕವನ್ನು ಅಗಲಿದ್ರು ಕೂಡ ಅವರು ನೀಡಿದ ಅಸಾಮಾನ್ಯ ಕೊಡುಗೆಗಳಿಗಾಗಿ ಅವರೆಂದೂ ನಮ್ಮಲ್ಲಿ ಚಿರಮಾನ್ಯರು. ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿದವರು ನಾಗೇಂದ್ರ ಜೈನ್ ಅವರಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ನೀವು ಕೂಡ ನಾನು ಈಗ ಕೇಳುವಂತಹ ಪ್ರಶ್ನೆಗೆ ಕಾಮೆಂಟ್ ಮೂಲಕ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ, ಈ ಪರ್ಸನಲ್ ವಾಟ್ಸಪ್ನಲ್ಲಿ ಕಳಿಸುವುದಕ್ಕಿಂತ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ಇರ್ಬೋದು ಅಥವಾ ಫೇಸ್ಬುಕ್ ಇರ್ಬೋದು ಅಥವಾ ಇನ್ಸ್ಟಾಗ್ರಾಮ್ ಇರ್ಬೋದು, ಇದರಲ್ಲಿ ನಿಮ್ಮ ಕಾಮೆಂಟ್ ಮೂಲಕ ನಿಮ್ಮ ಉತ್ತರವನ್ನು ತಿಳಿಸಿ ನೀವು ಈ ರಿಯಲ್ ಮರ್ಕೇರ ಕಡೆಯಿಂದ ಗಿಫ್ಟನ್ನು ಪಡೆದುಕೊಳ್ಳಿ. ಹಾಗಾದರೆ ಈ ವಾರದ ಪ್ರಶ್ನೆ ಏನು? ಹಿಂದಿ ಸಿನಿಮಾ ರಂಗದಲ್ಲಿ ಅತ್ಯಂತ ಯಶಸ್ವಿ ಹಿನ್ನೆಲೆ ಗಾಯಕ ನಟನ ಮೂಲ ಹೆಸರು ಅಬ್ಬಾಸ್ ಕುಮಾರ್ ಗಂಗೂಲಿ ಅಂತ. ಹಾಗಾದ್ರೆ ಸಿನಿಮಾ ರಂಗದಲ್ಲಿ ಅವರು ಯಾವ ಹೆಸರಿನಿಂದ ಚಿರಪರಿಚಿತ? ಅರ್ಥ ಆಯ್ತಲ್ವಾ? ಈ ಒಂದು ಪ್ರಶ್ನೆಗೆ ನೀವು ಉತ್ತರವನ್ನ ಕಮೆಂಟ್ ಮೂಲಕ ತಿಳಿಸ್ತೀರಿ ಅಂತ ಭಾವಿಸ್ತೇನೆ. ನೀವು ಕೂಡ ಇಲ್ಲಿವರೆಗೂ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ನೋಡಿ ನಮಗೆ ಪ್ರೋತ್ಸಾಹವನ್ನು ನೀಡಿದ್ದೀರಾ. ನೀವು ಇನ್ನು ಮುಂದೆ ಕೂಡ ನಮ್ಮ ಕಾರ್ಯಕ್ರಮವನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಾರ ಮತ್ತೆ ನಾನು ಹೊಸ ಹೊಸ ಸಿನಿಮಾಗಳು ಯಾವ್ಯಾವ ತೆರೆ ಕಾಣುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಗೊಂಡು ಬರ್ತೀನಿ. ಧನ್ಯವಾದಗಳು.